ನಾಲ್ಕು ಗ್ರಹಗಳ ಬಲ, ಆರು ರಾಶಿಗೆ ಲಾಟರಿ ಯೋಗ ಅದೃಷ್ಟ. ಶುಕ್ರ ಮತ್ತು ಗುರು ಗ್ರಹಗಳ ಸಂಚಾರ ಮತ್ತು ಶನಿ ತಮ್ಮ ಮನೆಯಲ್ಲಿರುವುದರಿಂದ ಈ ಆರು ರಾಶಿಗೆ ಒಳ್ಳೆಯದಾಗುವ ಸಾಧ್ಯತೆ ಇದೆ. ಅತ್ಯಂತ ಶುಭ ಗ್ರಹಗಳಾದ ಶುಕ್ರ ಮತ್ತು ಗುರುಗಳ ನಡುವಿನ ಸಂಚಾರ ಮತ್ತು ಶನಿಯು ತನ್ನದೇ ಆದ ಸ್ಥಾನದಲ್ಲಿರುವುದರಿಂದ ಕೆಲವು ರಾಶಿಚಕ್ರ ಚಿಹ್ನೆಗಳಿಗೆ ಲಾಟರಿ ಯೋಗದ ಸಾಧ್ಯತೆ ಇದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗುರು ಮತ್ತು ಶುಕ್ರ ಗ್ರಹಗಳು ಸಂಪತ್ತು, ಸಂತೋಷ ಮತ್ತು ಹಠಾತ್ ಆರ್ಥಿಕ ಲಾಭಗಳಿಗೆ ಕಾರಣವಾಗಿವೆ. ಒಂದು. ವೃಷಭ ರಾಶಿ. ವೃಷಭ ರಾಶಿಗೆ ಅನುಕೂಲಕರ ಸ್ಥಾನವು ಪ್ರಸ್ತುತ ನಾಲ್ಕು ಗ್ರಹಗಳೊಂದಿಗೆ ಬಲವಾಗಿದೆ. ರಾಶಿಚಕ್ರ ಅಧಿಪತಿ ಶುಕ್ರನು ಲಾಭದ ಮನೆಯಲ್ಲಿ ಉತ್ತುಂಗದಲ್ಲಿದ್ದಾರೆ ಮತ್ತು ಬುಧ ಮತ್ತು ರಾಹುವಿನ ಸಂಯೋಗದಲ್ಲಿದ್ದಾರೆ. ಒಬ್ಬ ವ್ಯಕ್ತಿಯು ಈ ಸಂದರ್ಭದಲ್ಲಿ ಒಳ್ಳೆಯದಾಗುವ ಸಾಧ್ಯತೆ ಇದೆ. ಹಲವು ಮಾರ್ಗಗಳಲ್ಲಿ ಆದಾಯವನ್ನು ಹೆಚ್ಚಿಸುವುದರ ಜೊತೆಗೆ ಷೇರು ಮಾರುಕಟ್ಟೆಯಲ್ಲಿ ಭಾರಿ ಆರ್ಥಿಕ ಲಾಭ ತರಬಹುದು. ಆಸ್ತಿ ವಿವಾದ ಬಗೆಹರಿಯುತ್ತದೆ. ವೃತ್ತಿ ಮತ್ತು ಉದ್ಯೋಗಗಳಲ್ಲಿನ ಸಂಬಳ ಹೆಚ್ಚಾಗುವ ಸಾಧ್ಯತೆ ಇದೆ. ಎರಡು. ಮಿಥುನ ರಾಶಿ. ಮಿಥುನ ರಾಶಿ ಅದೃಷ್ಟ ಮನೆಯ ಅಧಿಪತಿ ಶನಿ ಇದೇ ಮನೆಯಲ್ಲಿರುವುದರಿಂದ ಮತ್ತು ಬುಧ ಉಚ್ಚ ಶುಕ್ರನೊಂದಿಗೆ ಹತ್ತನೇ ಮನೆಯಲ್ಲಿರುವುದರಿಂದ ಈ ರಾಶಿಯ ಜನರು ಸತತವಾಗಿ ಎರಡು ಬಾರಿ ಹಠಾತ್ ಆರ್ಥಿಕ ಲಾಭವನ್ನು ಅನುಭವಿಸುತ್ತಾರೆ. ಈ ರಾಶಿಚಕ್ರ ಚಿಹ್ನೆಯ ಜನರು ಲಾಟರಿ, ಜಾಕ್ಪಾಟ್, ಷೇರುಗಳು ಮತ್ತು ಬಡ್ಡಿ ವ್ಯಾಪಾರದ ಮೂಲಕ ಕೋಟ್ಯಾಧಿಪತಿಗಳಾಗುವ ಸಾಧ್ಯತೆ ಇದೆ. ಆಸ್ತಿಗಳು ಒಟ್ಟಿಗೆ ಬರುತ್ತವೆ. ಆಸ್ತಿಗಳ ಮೌಲ್ಯ ಗಣನೀಯವಾಗಿ ಹೆಚ್ಚಾಗುತ್ತದೆ. ಸಂಬಳ, ಕೆಲಸದಲ್ಲಿ ಸವಲತ್ತುಗಳು ಮತ್ತು ವೃತ್ತಿ ಮತ್ತು ವ್ಯವಹಾರದಲ್ಲಿ ಲಾಭ ಹೆಚ್ಚಾಗುತ್ತದೆ. ಮೂರು. ಕನ್ಯಾ ರಾಶಿ. ಕನ್ಯಾ ರಾಶಿ ಅಧಿಪತಿ ಬುಧನು ಏಳನೇ ಮನೆಯಲ್ಲಿ ಉಚ್ಚ ಶುಕ್ರನೊಂದಿಗೆ ಸಂಯೋಗದಲ್ಲಿದ್ದಾರೆ ಮತ್ತು ಶುಕ್ರನು ಗುರುವಿನೊಂದಿಗೆ ಶುಭ ಮನೆಯಲ್ಲಿ ಸಾಗುತ್ತಿದ್ದಾರೆ. ಆದ್ದರಿಂದ ಈ ರಾಶಿಚಕ್ರ ಚಿಹ್ನೆಯ ಜನರು ಕಡಿಮೆ ಅವಧಿಯಲ್ಲಿ ಶ್ರೀಮಂತರಾಗುವ ಸಾಧ್ಯತೆ ಇದೆ. ಸತತವಾಗಿ ಎರಡು ಬಾರಿ ಮಹಾಭಾಗ್ಯ ಯೋಗ ಬರುವ ಸಾಧ್ಯತೆ ಇದೆ. ಲಾಟರಿಗಳು, ಜಾಕ್ಪಾಟ್ಗಳು ಮತ್ತು ಷೇರುಗಳು ಈ ರಾಶಿಚಕ್ರ ಚಿಹ್ನೆಯಡಿಯಲ್ಲಿ ಜನಿಸಿದ ಜನರ ಆರ್ಥಿಕ ಪರಿಸ್ಥಿತಿಯನ್ನು ಸಂಪೂರ್ಣವಾಗಿ ಬದಲಾಯಿಸಬಹುದು. ನಾಲ್ಕು. ತುಲಾ ರಾಶಿ. ತುಲಾ ರಾಶಿಯ ಅಧಿಪತಿ ಶುಕ್ರ ಉತ್ತುಂಗ ಸ್ಥಾನದಲ್ಲಿರುವುದರಿಂದ ಮತ್ತು ಸಂಪತ್ತು ನೀಡುವ ಗುರುವಿನ ಜೊತೆ ಸಾಗುವುದರಿಂದ ಈ ರಾಶಿಚಕ್ರ ಚಿಹ್ನೆಯಲ್ಲಿ ಜನಿಸಿದವರ ಆದಾಯದಲ್ಲಿ ಎರಡಂಕಿಯ ಹೆಚ್ಚಳದ ಸಾಧ್ಯತೆ ಇದೆ.
ಹಠಾತ್ ಆರ್ಥಿಕ ಲಾಭದ ಸೂಚನೆಗಳಿವೆ. ನೀವು ಮುಟ್ಟುವ ಬಹುತೇಕ ಎಲ್ಲವೂ ಚಿನ್ನವಾಗುತ್ತದೆ. ಆಸ್ತಿಗಳ ಮೌಲ್ಯ ಗಣನೀಯವಾಗಿ ಹೆಚ್ಚಾಗುತ್ತದೆ. ಆಸ್ತಿ ವಿವಾದಗಳು ಅನುಕೂಲಕರವಾಗಿ ಬಗೆಹರಿಯುತ್ತವೆ. ಮಹಾಭಾಗ್ಯ ಯೋಗವು ಎರಡು ಅಥವಾ ಮೂರು ಬಾರಿ ಬರುವ ಸಾಧ್ಯತೆ ಇದೆ. ಐದು. ಮಕರ ರಾಶಿ. ಮಕರ ರಾಶಿ ಅಧಿಪತಿ ಶನಿಯು ಸಂಪತ್ತಿನ ಮನೆಯಲ್ಲಿ, ಸಂಪತ್ತಿನ ಸೃಷ್ಟಿಕರ್ತ ಗುರುವು ಐದನೇ ಮನೆಯಲ್ಲಿ, ಬುಧ ಮತ್ತು ಶುಕ್ರವು ಮೂರನೇ ಮನೆಯಲ್ಲಿರುವುದರಿಂದ ಆದಾಯವನ್ನು ಹೆಚ್ಚಿಸುವ ಯಾವುದೇ ಪ್ರಯತ್ನವು ಯಶಸ್ವಿಯಾಗುತ್ತದೆ. ಆದಾಯ ದಿನೇ ದಿನೇ ಬೆಳೆಯುತ್ತದೆ. ಆಸ್ತಿ ವಿವಾದಗಳು ಅನುಕೂಲಕರವಾಗಿ ಬಗೆಹರಿಯುತ್ತವೆ. ಅವರಿಗೆ ಅರ್ಹವಾದ ಹಣ ಸಿಗುತ್ತದೆ. ಷೇರುಗಳು ಮತ್ತು ಊಹಾಪೋಹಗಳಲ್ಲಿ ಸಣ್ಣ ಹೂಡಿಕೆ ಕೂಡ ದೊಡ್ಡ ಲಾಭವನ್ನು ತರಬಹುದು. ಆರು. ಕುಂಭರಾಶಿ. ಕುಂಭರಾಶಿಗೆ ಧನದ ಮನೆಯಲ್ಲಿ ಮೂರು ಶುಭ ಗ್ರಹಗಳ ಆಗಮನ ಮತ್ತು ಧನದ ಮನೆಯ ಅಧಿಪತಿ ಮತ್ತು ನಾಲ್ಕನೇ ಮನೆಯ ಅಧಿಪತಿಯ ಪರಿವರ್ತನೆಯಿಂದ ಸಂಪತ್ತಿನಲ್ಲಿ ಗಮನಾರ್ಹ ಹೆಚ್ಚಳವಾಗುವ ಸಾಧ್ಯತೆ ಇದೆ. ಆದಾಯವು ಹಲವು ವಿಧಗಳಲ್ಲಿ ಗಮನಾರ್ಹವಾಗಿ ಬೆಳೆಯಬಹುದು. ಆಸ್ತಿಗಳ ಮೌಲ್ಯ ಗಣನೀಯವಾಗಿ ಹೆಚ್ಚಾಗುತ್ತದೆ. ಹೊಸ ಆಸ್ತಿಗಳನ್ನು ಖರೀದಿಸುವ ಸಾಧ್ಯತೆ ಇದೆ. ಷೇರುಗಳು ಭಾರೀ ಲಾಭವನ್ನು ತರಬಹುದು. ಸಂಬಳ, ಸವಲತ್ತುಗಳು ಮತ್ತು ಕೆಲಸ ಮತ್ತು ವ್ಯವಹಾರದಿಂದ ಬರುವ ಆದಾಯವು ನಿರೀಕ್ಷೆಗಳನ್ನು ಮೀರಿ ಹೆಚ್ಚಾಗುವ ಸಾಧ್ಯತೆ ಇದೆ. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.